ಸರ್
ಮೊನ್ನೆ ದಿವಸ ನಮ್ಮ ವಿಧಾನ ಪರಿಷತ್ತಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಚೆಲುವಾದಿ ನಾರಾಯಣಸ್ವಾಮಿ ಅವರನ್ನು ಗುಲ್ಬರ್ಗದಲ್ಲಿ ಪ್ರವಾಸಕ್ಕೆ ಹೋದಂಥ ಸಂದರ್ಭದಲ್ಲಿ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಬೆಂಬಲಿಗರ ಅಂತಕ್ಕಂಥದ್ದನ್ನು ಪ್ರಿಯಾಂಕಾ ಖರ್ಗೆ ಅವರ ಬೆಂಬಲಿಗರು ಅವ್ರನ್ನ ಐ ಬಿಲಿ ಕೂಡ ಹಾಕಿ ಅವರ ಕಾರಿನ ಮೇಲೆ ಮೊಟ್ಟೆ ಒಗಿತಕ್ಕಂಥ, ಮಸಿ ಒಗಿ ಉಗ್ಗತಕ್ಕಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಅಂದರೆ ಇವತ್ತು ಕರ್ನಾಟಕದಲ್ಲಿ ಪ್ರಜಾಪ್ರಭುತ್ವ ಎಕ್ಕಡೆ ಹೊರಟಿದೆ ಅನ್ನುವಂಥದ್ದನ್ನು ಕೂಡ ಯಕ್ಷ ಪ್ರಶ್ನೆ ನಮಗೆಲ್ಲರಿಗೂ ಕೂಡ ಕಾಡ್ತಾ ಇದೆ. ಪ್ರಭಾ ಪ್ರಜಾಪ್ರಭುತ್ವದಲ್ಲಿ ವಿರೋಧಿಗಳು ಇರಬೇಕು, ಆಡಳಿತ ಪಕ್ಷನೂ ಇರಬೇಕು. ಒಂದು ವಿರೋಧ ಪಕ್ಷವಾಗಿ ರಚನಾತ್ಮಕವಾಗಿರ್ತಕ್ಕಂಥ ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ಎಲ್ಲ ಹಂತದಲ್ಲಿ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ರಿಪಬ್ಲಿಕ್ ಗುಲ್ಬರ್ಗ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಒಂದಿಷ್ಟು ಶಕ್ತಿಗಳು ಅಲ್ಲಿ ಮಾಡ್ತಕ್ಕಂಥದ್ದನ್ನು ದೃಶ್ಯಗಳನ್ನು ನೋಡಿದಾಗ ನಮ್ಗೆ ಅನ್ನಿಸ್ತಾ ಇದೆ, ಇವತ್ತು ರಿಪಬ್ಲಿಕ್ ಗುಲ್ಬರ್ಗ ಮಾಡೋಕೆ ಹೊಂಟಿದ್ದಾರೇನಪ್ಪ ಅಂತಕ್ಕಂಥ ನೀರು ಕಾಣ್ತಾಯಿದೆ. ಇವತ್ತು ಚೆಲುವಾದಿ ನಾರಾಯಣ ಸ್ವಾಮಿಯವರು ಕೂಡ ಅಲ್ಲೇನು ಯಾವ್ದಾರ ಘೋರವಾದಂಥ ಅಪರಾಧವನ್ನು ಮಾಡೋಕೆ ಅವ್ರೇನು ಹೊಂಟಿದ್ದಿಲ್ಲ. ಅನೇಕ ವಿಷಯಗಳ ಬಗ್ಗೆ ಮಾತಾಡಿದ್ದಾರೆ ಮತ್ತು ಒಂದು ರಾಜಕಾರಣ ಇದ್ದಂಥ ಸಂದರ್ಭದಲ್ಲಿ ಪರ ಮತ್ತು ವಿರೋಧ ಹೇಳಿಕೆಗಳು ಇದ್ದೇ ಇರ್ತಾವೆ. ಅವನು ಎಲ್ಲವನ್ನು ಕೂಡ ಸ್ಪೋರ್ಟಿವ್ ಆಗಿ ಸ್ವೀಕಾರ ಮಾಡಿ ಅದಕ್ಕೆ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು ವಿನಾ ಇವತ್ತು ಪ್ರಿಯಾಂಕಾ ಖರ್ಗೆ ಅವರು ಈ ರೀತಿಯಾಗಿರ್ತಕ್ಕಂಥ ಜನರು ಕಳಿಸಿ ಅವ್ರಿಗೆ ಘೇರಾವ್ ಹಾಕಿಸ್ತಕ್ಕಂಥದ್ದು ಮಾಡಿ ಅವ್ರ ಕಾರಿನ ಮೇಲೆ ಮೊಟ್ಟೆ ಹೊಡಿ ಅಂತ ಮಾಡಿರ್ತಕ್ಕಂಥ ಕೆಲಸವನ್ನು ನಾವು ಇಡೀ ಭಾರತೀಯ ಜನತಾ ಪಾರ್ಟಿ ಉಗ್ರವಾಗಿ ನಾವು ಖಂಡಿಸ್ತೇವೆ. ನಾಳೆ ದಿವಸ ಹೋರಾಟವನ್ನು ಕೂಡ ಅಲ್ಲಿ ಹಾಕ್ಕೊಂಡಿದ್ದಾರೆ. ನಮ್ಮೆಲ್ಲರೂ ಕೂಡ ಅನೇಕ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಅನೇಕ ಲೋಕಸಭಾ ಸದಸ್ಯರು ಕೂಡ ನಾಳೆ ನಡೀತಕ್ಕಂಥ ಹೋರಾಟದಲ್ಲಿ ಅಲ್ಲೆಲ್ಲರೂ ಕೂಡ ಭಾಗವಹಿಸುವಂಥದ್ದಾಗುತ್ತೆ. ಮತ್ತು ಈ ಕ ಪ್ರಿಯಾಂಕಾ ಖರ್ಗೆ ಅವರು ಏನು ಇವತ್ತು ಈ ರೀತಿಯಾದಂಥ ಆಡಳಿತವನ್ನು ನಡೆಸುವಂಥ ಪ್ರಯತ್ನ ಮಾಡ್ತಾರೆ, ಅದಕ್ಕೆ ಸಂಪೂರ್ಣವಾಗಿ ವಿರೋಧವನ್ನು ವ್ಯಕ್ತಪಡಿಸ್ತೇವೆ ನಾವು. ಮತ್ತು ಇದು ರಾಜ್ಯದ ಜನತೆಗೂ ಭಾಳ ಸ್ಪಷ್ಟವಾಗ್ತಾ ಇದೆ, ಯಾವ ರೀತಿಯಾದಂಥ ಆಡಳಿತ ಕರ್ನಾಟಕದಲ್ಲಿ ನಡೀತಾ ಇದೆ, ಯಾವ ರೀತಿಯಾದಂಥ ದಬ್ಬಾಳಿಕೆ ಇವತ್ತು. ಅಂದರೆ ವಿರೋಧ ಪಕ್ಷವಾಗಿ ಇದ್ದ ಸತ್ಯ ಸಂಗತಿಗಳನ್ನು ಹೇಳಿದರೂ ಕೂಡ ಅದನ್ನು ಹತ್ತಿಕ್ಕತಕ್ಕಂಥ ಕೆಲಸವನ್ನು, ದಮನ ಮಾಡ್ತಕ್ಕಂಥ ಕೆಲಸವನ್ನು ಹಿಟ್ಲರ್ ರೂಲ್ ರೀತಿಯಾಗಿ ಇವತ್ತು ಮಲ್ಲಿಕಾರ್ಜುನ್ ಕ ಪ್ರಿಯಾಂಕಾ ಖರ್ಗೆ ಅವರು ಅಲ್ಲಿ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಹೀಗಾಗಿ ನಾವು ಇದನ್ನು ಉಗ್ರವಾಗಿ ಖಂಡಿಸ್ತೇವೆ ಮತ್ತು ಈಗ ಮಾಡಿರ್ತಕ್ಕಂಥದ್ದಕ್ಕೆ ಅವ್ರು ಕ್ಷಮೆಯನ್ನು ಕೋರಬೇಕನ್ನೋಂಥ ಆಗ್ರಹವನ್ನು ಮಾಡ್ತೀವಿ.